ಅವರೇ, ನಿಮ್ಮ ಹತ್ರ ಬರ್ತೀನಿ. ಅದಕ್ಕಿಂತ ಮುಂಚೆ ಸಂತೋಷ್ ಅವ್ರು ಈಗ ತಾನೇ ಲೈವಿಗೆ ಜಾಯ್ನ್ ಆಗಿದ್ದಾರೆ, ಮಾತಾಡಿಸ್ತೀನಿ. ಸಂತೋಷ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ ಅನ್ಕೊಳ್ತೀನಿ. ನಮಸ್ಕಾರ.
ಕೇಳಿಸ್ತಾ ಇದೆ, ಹೇಳಿ ಮೇಡಮ್. ಕೇಳಿಸ್ತಾ ಇದೆ.
ಎಲ್ಲೆಲ್ಲೂ ನಿಮ್ದೇ ಸುದ್ದಿ. ಹೇಗಿದ್ದೀರಿ ಸಂತು ಅವರೇ?
ಚೆನ್ನಾಗಿದ್ದೀರಿ ಮೇಡಮ್. ಎಲ್ಲಿ ಮಾನ ಮರ್ಯಾದೆ ಹೋಯ್ತು.
ಯಾಕೆ?
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅವ್ರ ಗಂಡ ಮಾನ ಮರ್ಯಾದೆ ತೆಗ್ದಾಕಿದ್ದಾನೆ, ಫೋಟೋಗಳೆಲ್ಲ ಅಪ್ಲೋಡ್ ಮಾಡಿ. ಅದರಿಂದ.
ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ? ಅದು ಮೊನ್ನೆ ಏನೋ ನೀವು ಸಂಜೆ ಕರ್ಕೊಂಡೋಗಿ ಅವರ ಲೀಲಾ ಅವ್ರನ್ನ ಮನೆಗ್ ಬಿಟ್ ಬರ್ತೀವಿ ಅಂತ ಹೇಳಿದ್ ಕೇಳಿಸ್ಕೊಂಡಿದ್ದೆ ನಾನು. ಆಮೇಲೆ
ಮೇಡಮ್, ಇವರು ಭಾನುವಾರ ಏನೋ ಸಂಜೆ ನೈಟ್ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಮನೆಯಿಂದ. ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಾಗಿದೆ ಬೆಳಗ್ಗೆ ಇವರು ಜಗಳ ಮಾಡ್ಕೊಂಡು ಹೋಗಿದ್ದಾರೆ ಅಂದ್ಬಿಟ್ಟು. ಅದನ್ನ ಅವ್ರ ಗಂಡ ಏನು ಮಾಡಿದ್ದಾನೆ, ನೈಟೇ ನಾನೇ ಕರ್ಕೊಂಡು ಓಡೋಗ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಅಪಪ್ರಚಾರ ಮಾಡಿದ್ದಾನೆ ಎಲ್ಲಾರ್ಗು. ಅಕ್ಕಪಕ್ಕದ ಅವ್ರ ಮನೆ ಹತ್ರ ಎಲ್ಲ ಹೋಗಿ ನನ್ನ ಹೆಂಡ್ತಿನ ಕರ್ಕೊಂಡು ಓಡೋಗ್ಬಿಟ್ಟಿದ್ದಾನೆ, ನಾನು ಹೆಂಡ್ತಿನ ಕರ್ಕೊಂಡು ಓಡೋಗ್ಬಿಟ್ಟಿದ್ದಾನೆ, ಭಾನುವಾರ ನೈಟೇ ಕರ್ಕೊಂಡು ಓಡೋಗ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾನೆ. ನಾನು ಭಾನುವಾರ ಸಂಜೆ 1 ಗಂಟೆ ಗಂಟ ಗಣೇಶ ಹತ್ರನೇ ಇದ್ದೀನಿ ನೈಟು. ಭಾನುವಾರ ನಮ್ಮ ಮನೆಗೆ 20 ಸತಿ ಬಂದಿದ್ದಾರೆ ಅಂತ ಹೇಳ್ತಾನೆ. ನಮ್ಮ ಮನೆ ಮುಂದೆ ಎಲ್ಲ ಕ್ಯಾಮ್ರಾ ಇದೆ, ನಮ್ಮ ಮನೆ ಫ್ರಂಟ್ ಡೋರಲ್ಲೇ ಕ್ಯಾಮ್ರಾ ಇದೆ. ನಾನು ಅದನ್ನು ಹೇಳಿದೆ ಅವ್ರ ಗಂಡನಿಗೆ, ಬಾಪ ಚೆಕ್ ಮಾಡಿಸ್ಕೋ, ನಿಮ್ಮ ಹೆಂಡತಿ 20 ಸತಿ ಬಂದಿದ್ದೀನಿ ಅಂತೀಯಲ್ಲ, ಏನು ಪ್ರೂಫು ಅಂದರೆ ನಾನೇ ನೋಡಿದ್ದೀನಿ ಅಂತಾನೆ. ಬಾ ಅಂದರೆ ಬರಲ್ಲ ಅಂತಾನೆ. ಹಾಂ, ಅದಾದ್ಮೇಲೆ
ಕೊನೆಯದಾಗಿ ಲೀಲಾ ಅವ್ರು ಬಂದಿದ್ದು ನಿಮ್ಮ ಮನೆಗೆ ಅಲ್ವಾ?
ಹಾಂ ಹೌದು ಮೇಡಮ್, ಸೋಮವಾರ ಸಂಜೆ
ನಿಮ್ಮನ್ನ ನಂಬ್ಕೊಂಡೇ ಬಂದ್ರು ಅಲ್ವಾ?
ಮೇಡಮ್, ಇದೆಲ್ಲ ಏನು ಹೇಳಿಲ್ಲ, ನನ್ನ ನಂಬ್ಕೊಂಡು ಅವ್ರು ಬಂದಿಲ್ಲ ಮೇಡಮ್. ಅವ್ರು ಜಗಳ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಆಮೇಲೆ ಅವ್ರು ಏನೇನಾಗಿದೆ ಅಂದ್ಬಿಟ್ಟು ಎಲ್ಲ ಹೇಳ್ದಾಗೆ ನನಗೆ ಗೊತ್ತಾಗಿದ್ದು. ಅದಾದ್ಮೇಲೇನು ಸೋಮವಾರ ಸಂಜೆ ನಮ್ಮ ಮನೆ ಹತ್ರ ಬಂದಿರ್ತಾರೆ, ನನಗೆ ಗೊತ್ತಿಲ್ಲ ಇವ್ರು ಮನೆ ಬಿಟ್ಟು ಬಂದಿದ್ದಾರೆ ಅಂದ್ಬಿಟ್ಟು. ಮನೇಲಿ ಬಂದು ಹೇಳ್ದಾಗೆ ಗೊತ್ತಾಗಿದ್ದು ಈ ಥರ ಮನೆ ಬಿಟ್ಟು ಬಂದಿದ್ದೀನಿ ಅಂತೆ. ಅದಾದ್ಮೇಲೆ ನಾನು ನಮ್ಮ ತಾಯಿ ಎಲ್ಲ ನಮ್ಮ ಫ್ರೆಂಡ್ಸು ಎಲ್ಲ ಬುದ್ಧಿವಾದ ಹೇಳಿ ಬೈದು ಕಳಿಸಿದ್ದೀರಿ. ಬೈದು ಕಳಿಸಿ ಅವರು ಚಂದ್ರು ಅನ್ನೋರು ಬಂದಿದ್ರು ಅವ್ರ ಜೊತೆಲಿ ನಮ್ಮ ಮನೆಗೆ, ಮಂಜು ಜೊತೆ. ಇವರು ಮನೆ ಕರ್ಕೊಂಡೋಗಿದ್ದೀರಾ, ಅಲ್ಲಿ ಸ್ವಾಮಿ ಅಣ್ಣ ಮನೆ ಹತ್ರ ಕರ್ಕೊಂಡೋಗಿದ್ದಾರೆ ಅವ್ರ ಲಾಯರು, ಮಂಜು ಅವ್ರ ಲಾಯರು. ಅವ್ರ ಮನೆ ಹತ್ರ ಕರ್ಕೊಂಡು ಹೋದಾಗ ಅವ್ರು ಚಂದ್ರು ಅನ್ನೋರು ಹೇಳಿದ್ದಾರೆ ಅವ್ರಿಗೆ, ಇಲ್ಲ ಸಿಸ್ಟರ್ ನೀವು ಮನೆಗೆ ಹೋಗ್ಬಿಡಿ, ಕರ್ಕೊಂಡೋದ್ರು ನಿಮ್ಮನ್ನು ಅವ್ರು ಉಳ್ಸಲ್ಲ, ಯಾವುದೇ ಕಾರಣಕ್ಕೂ ಇವ್ನು ನಿನ್ನ ಬಾಳ್ಸಲ್ಲ, ಸಾಯಿಸಾಕ್ತಾನೆ ಇವನು, ಕರ್ಕೊಂಡೋಗಿ ಅಂತ ಹೇಳಿದಾಗ ಇವರು ಡೈರೆಕ್ಟು ಬನ್ನೇಘಟ್ಟ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಬನ್ನೇಘಟ್ಟ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಆಮೇಲೆ ನನಗೆ ಫೋನ್ ಮಾಡಿ ಕರೀತಾರೆ ಸ್ಟೇಷನಿಂದ. ಆವಾಗ ನಾನು ಹೋಯ್ತೀನಿ ಮೇಡಮ್ ಅಲ್ಲಿಗೆ. ನಾನಾಗ ನಾನು ಅವ್ರನ್ನ ಯಾವತ್ತೂ ಕರ್ಕೊಂಡೋಗಿಲ್ಲ ಮೇಡಮ್, ಮನೆ ಬಿಟ್ಟು ಬಾ ಅಂತೂ ನಾನು ಹೇಳಿಲ್ಲ ಅವ್ರಿಗೆ. ಕಷ್ಟನೋ ಸುಖನೋ ಗಂಡ ಹೆಂಡತಿ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಂಡಿರೋ, ಆ ಮಕ್ಕಳ ಮಕ್ಕ ನೋಡ್ಕೊಂಡಿರೋ ಅಂತ ಎಷ್ಟೊಂದು ಸತಿ ಹೇಳಿದ್ದೀನಿ ಮೇಡಮ್. ಅವ್ನು ಹೊಡೆದಾಗೂ ಸೂಸೈಡ್ ಮಾಡ್ಕೊಂಡಾಗೂ ನಾನು ಹೇಳಿದ್ದೀನಿ ಅವ್ರಿಗೆ, ನಿಮ್ಮ ಮನೇಲಿ ಏನು ಯಾವಾಗೂ 3-3 ದಿವಸಕ್ಕೂ ಜಗಳ, ಏನಕ್ಕೆ ಜಗಳ ಅಂದಾಗ ಸುಮ್ಮನೆ ಅನುಮಾನ ಅನುಮಾನ, ಏನಕ್ಕೆ ಅನುಮಾನ ಬೀಳ್ತಾನೆ ಅಂದರೆ, ಇಲ್ಲ ಸುಮ್ಮನೆ ಅಲ್ಲೋದ್ರೂ ಅನುಮಾನ ಬೀಳ್ತಾನೆ, ಹಾಲು ತರಕ್ಕೆ ಹೋದ್ರೂ ಅನುಮಾನ ಬೀಳ್ತಾನೆ ಅಂದರೆ ಅದಕ್ಕೆ ನಾವು ಜವಾಬ್ದಾರಿನ ಹೇಳಿ ನೋಡೋಣ.
ಈಗ ವೈರಲ್ ಆಗ್ತಿರೋ ಫೋಟೋಸ್ಗೆ ಏನಂತೀರಿ? ಅದನ್ನ ಅವ್ರ ಪತಿ ನೋಡಿದಾಗ ಅಥವಾ ಅವ್ರ ಯಜಮಾನ್ರು ನೋಡಿದಾಗ ಸಹಜ ಅಲ್ವಾ ಅನುಮಾನ ಬರೋದು, ಕೋಪ ಬರೋದು?
ಫೋಟೋಸು ನಂದೇ ಮೇಡಮ್, ಅದೆಲ್ಲ ನಮ್ಮ ಮನೇಲಿ ಇಟ್ಕೊಂಡಿರೋದೇ ಫೋಟೋಸು. ನಾನು ಹೇಳ್ದೆ, ನಾವು ಫೋಟೋಸ್ ಎಲ್ಲ ಇಟ್ಕೋಬೇಡ ಅಂತ ಹೇಳ್ದೆ. ಅದು ಫೋಟೋಸ್ ಇಟ್ಕೊಂಡು ಅದರಿಂದನೇ ಇಷ್ಟೆಲ್ಲ ಆಗಿರೋದು ಮೇಡಮ್, ಇನ್ನೇನಿಲ್ಲ.
ಯಾವಾಗ ಪರಿಚಯ ಆದ್ರು ಲೀಲಾ ಅವರು? ಹೇಗ್ ಪರಿಚಯ ಆದ್ರು?
ಮಾಮೂಲಿ ಅಂಗಡಿಗೆ ಬರ್ತಾಯಿದ್ರು, ಹಾಲು ಇಸ್ಕೊಳಕ್ಕೆ, ಬಿಸ್ಕೆಟ್ ಇಸ್ಕೊಳಕ್ಕೆ, ಆವಾಗ ಪರಿಚಯ ಆದರು ಮೇಡಮ್ ಅವರು.
ಹಾಂ. ತೀರಾ ಕ್ಲೋಸ್ ಕಾಂಟ್ಯಾಕ್ಟ್ ಆಗಿದ್ದು ಹೇಗೆ ಅಂತ?
ತೀರಾ ಕ್ಲೋಸ್ ಸ್ಟಾರ್ಟಿಂಗು ಮಾಮೂಲಿ ಫ್ರೆಂಡ್ಶಿಪ್ಪಲ್ಲೇ ಮಾತಾಡ್ತಾ ಇದ್ರಿ ಮೇಡಮ್ ಒಂದು 5-6 ತಿಂಗಳು. ಅದಾದಮೇಲೆ 5-6 ತಿಂಗಳಾದಮೇಲೆ ಇವಾಗ ಒಂದು ವರ್ಷದಿಂದ ಫುಲ್ಲು ಕ್ಲೋಸು ಇದರಲ್ಲಾಗಿದ್ದು. ಆ ಫ್ಯಾಮಿಲಿ ಕಷ್ಟ ಸುಖ ಎಲ್ಲ ಹೇಳ್ಕೊತಾ ಇದ್ರು, ಮಾಮೂಲಿ ಫ್ರೆಂಡ್ಶಿಪ್ಪಲ್ಲೇ ಮಾತಾಡ್ತಾ ಇದ್ರು ಮೇಡಮ್. ಅದಾದಮೇಲೆ ಒಂದು ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇದ್ರಿ ಅಷ್ಟೇ ಮೇಡಮ್.
Manjunath ಅವರೇ, ನೀವು ಹೇಳಿದ್ರಿ ನಾನು ಯಾವತ್ತೂ ಅವ್ರನ್ನ ಮನೆ ಬಿಟ್ಟು ಬಾ ಅಂತ ಕರೆದಿಲ್ಲ, ಆಮೇಲೆ ಅವ್ರ ಯಜಮಾನ್ರು ಪತಿ ಅಂದ್ರೆ ಅವ್ರ ಯಜಮಾನ್ರು ಅವ್ರು ಡೌಟ್ ಪಡ್ತಾ ಇದ್ರು, 20 ಸಲ ನನ್ನ ಮನೆಗೆ ಬಂದ್ರು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ಅಂತ. ಇದೆಲ್ಲವೂ ಸರಿ, ಅವರು ಬರೀ ಆರೋಪ ಮಾಡ್ತಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಆದ್ರೆ ನೀವಿಬ್ರು ಕ್ಲೋಸ್ ಇದ್ದಿದ್ದು ನಿಜ, ಫ್ರೆಂಡ್ಸ್ಗಿಂತಲೂ ಮೀರಿದ ಸಂಬಂಧ ನಿಮ್ಮಿಬ್ರು ಮಧ್ಯೆ ಇದ್ದಿದ್ದು ನಿಜ. ಅದನ್ನ ಒಬ್ಬ ಗಂಡನಾಗಿ ಹೇಗ್ ಸಹಿಸ್ಕೊಳಕ್ ಸಾಧ್ಯ ಆಗುತ್ತೆ?
ಆಗಲ್ಲ ಮೇಡಮ್, ಯಾರಿಗೇ ಆಗಲಿ ನಾವು ಮಾಡಿರೋದು ತಪ್ಪೇ ಅನಿಸುತ್ತೆ ನಾನು ಮಾಡಿರೋದು. ಆದರೂ ಹೇಳ್ದೆ ಮೇಡಮ್, ಇಷ್ಟೆಲ್ಲ ಆಗಿದೆಯಲ್ಲ ಆದರೂ ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗುವಂತೂ ಹೇಳಿದ್ದೀನಿ. ಆದರೂ ಇಲ್ಲ, ಅವ್ನು ನನ್ನ ಸಾಯಿಸ್ಬಿಡ್ತಾನೆ, ಅವ್ನು ನನ್ನ ಉಳ್ಸಲ್ಲ, ಅವ್ನು ಸುಮ್ಮನೆ ನಾಟಕ ಮಾಡ್ತಾ ಇರೋದು, ಮೀಡಿಯಾ ಮುಂದೆ ಹೋಗಿ ನಾಟಕ ಮಾಡ್ತಾ ಇದ್ದಾನೆ, ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ. ನಾನು ಅದನ್ನು ಹೇಳ್ತಾನೆ ಇದ್ದೀನಿ ಮೇಡಮ್, ಹೋಗು, ಇದೆಲ್ಲ ಮಾಡ್ತಾ ಇದ್ದಾನಲ್ಲ ಹೋಗು ಅಂತ ಹೇಳ್ತಾನೂ ಇದ್ದೀನಿ. ಅವ್ನು ಬೈಕ್ಗೋಸ್ಕರ ಬಂದು ನಮ್ಮ ಮನೇಲಿ ಇದ್ದಲ್ಲ ಅಷ್ಟೇ ಮೇಡಮ್. ಅವಳು ಯಾವುದೇ ನನಗೋಸ್ಕರ ಏನು ಬಂದು ಅವಳು ನಮ್ಮ ಮನೇಲಿಲ್ಲ ಮೇಡಮ್. ಅವ್ನು ಸುಮ್ಮನೆ ಇನ್ನು ಕರ್ಕೊಂಡೋದ್ರೂ ಸಾಯಿಸಾಕ್ತಾನೆ, ಟಾರ್ಚರ್ ಕೊಡ್ತಾನೆ, ಹಿಂಸೆ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಬಂದು ನಮ್ಮ ಮನೇಲಿದ್ದಾಳೆ ಅಷ್ಟೇ ಅವಳು.
ಭಯ ಆದ್ರೆ ಹೊಡಿತಾರೆ ಬಡಿತಾರೆ ಅನ್ನೋಕೆ ಸಂತು ಅವ್ರ ಮನೆಯೇ ಯಾಕಾಗ್ಬೇಕು ಸಂತೋಷ್ ಅವರೇ?
ಆವಾಗಿಂದನೂ ನನ್ನ ಹತ್ರ ಕಷ್ಟ ಸುಖ ಎಲ್ಲ ಹಂಚ್ಕೊಂಡಿದ್ದಾಳೆ ಮೇಡಮ್ ಅವಳು. ಅದರಿಂದ ಏನೋ ನಾನು ಇದ್ದೀನಿ ಅನ್ನೋ ಧೈರ್ಯದ ಮೇಲೆ ಬಂದ್ಬಿಟ್ಟಿದ್ದಾಳೆ. ನಾನು ಆವಾಗೂ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟೇ ಜಗಳ ಆದರೂ ಮನೆ ಬಿಟ್ಬಿಟ್ಟು ಮಾತ್ರ ಬರಬೇಡ ಅಂತ ಹೇಳಿದ್ದೀನಿ ಮೇಡಮ್. ನಾನು ಅವಳಿಗೆ ಎಷ್ಟೊಂದು ಸತಿ ಬುದ್ಧಿವಾದನೂ ಹೇಳಿದ್ದೀನಿ. ನೇಣು ಹಾಕೊಂಡೋಗಿ ಹೋದಾಗೂ ನಾನು ಅವಳಿಗೆ ಹೇಳಿದ್ದೀನಿ, ಏನಕ್ಕೆ ನೇಣು ಹಾಕೊಂಡೆ, ಏನೋ ಕಷ್ಟ.
ಸರಿ, ಅವ್ರದ್ದು ಚಿಕ್ಕ ವಯಸ್ಸು, ಎಡ್ಬುದ್ರು, ಬುದ್ಧಿ ಹೇಳ್ಬೋದಾಗಿತ್ತಲ್ಲ ನೀವು?
ನಾನು ಎಷ್ಟೊಂದು ಸತಿ ಬುದ್ಧಿ ಹೇಳಿದ್ದೀನಿ ಮೇಡಮ್ ಅವ್ರಿಗೆ, ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರ ತಡ್ಕೋಬೇಡ, ಕಷ್ಟನೋ ಸುಖನೋ ಅವನ ಜೊತೆನೇ ಸಂಸಾರ ಮಾಡ್ಕೊಂಡು ಹೋಗುವಂತೂ ನಾನು ಹೇಳಿದ್ದೀನಿ ಅವಳಿಗೆ.
ಈಗ ಏನ್ ಮಾಡ್ತೀರಾ ಸಂತು ಅವ್ರೆ?
ಇವಾಗ ಏನಿಲ್ಲ ಮೇಡಮ್, ಅವನ ಕರ್ಕೊಂಡೋಗಿ ಸಾಕ್ತೀನಿ ಅಂದರೆ ಅದೇನಿದೆಯೋ ಅದು ಮಾಡಿಸ್ಬಿಟ್ಟು ನೋಟ್ರಿ ಗಿಟ್ರಿ ಮಾಡಿಸ್ಬಿಟ್ಟು ಕರ್ಕೊಂಡೋಗಿ ಸಾಕಂಗಿದ್ರೆ ಸಾಕ್ಲಿ ಮೇಡಮ್. ಅವಳಿಗೇನೇ ಹೆಚ್ಚು ಕಡಿಮೆ ಆದ್ರೂ ಅವನೇ ಜವಾಬ್ದಾರಿ, ಅವನೇ ಹೊಣೆ ಆಗಬೇಕು. ನಾನು ಆವಾಗಿಂದನೂ ಅದನ್ನೇ ಹೇಳ್ತಾ ಇರೋದು. ನಾನೇನು ಹೋಗಿ ಅವ್ರ ಹೆಂಡ್ತಿನ ಅವ್ರ ಮನೆಯಿಂದ ಬಲವಂತ ಮಾಡಿ ನಾನು ಕರ್ಕೊಬಂದಿಲ್ಲ, ಬಾಮ್ಮ ನಾನು ಸಾಕ್ತೀನಿ ಅಂತೂ ಕೂಡ ನಾನು ಕರ್ಕೊಬಂದಿಲ್ಲ. ಇವರೇ ಎಲ್ಲ ಜಗಳ ಮಾಡಿಕೊಂಡು, ಇವರೇ ಇದು ಮಾಡಿಕೊಂಡು, ಅವ್ರ ಗಂಡ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫೋಟೋಗಳು ಅವಳ ಫೋಟೋಗಳು ಅಪ್ಲೋಡ್ ಮಾಡಿ ಈ ಥರ ಅಪಪ್ರಚಾರ ಮಾಡ್ತಾ ಇದ್ದಾನೆ ಅಷ್ಟೇ.